ಸರ್, ಸಿಗರೇಟ್ ಇದೆಯಾ? ಬೀಡಿ?
ಯೋ, ನಾನೇನು ಬೀಡಿ ಸಿಗರೇಟ್ ಸೇದಂತರ ಕಾಣ್ತೀನಿ ಅಣ್ಣ ನಿನಗೆ? ಬಂದ್ಬಿಟ್ಟ.
ಯಾಕ್ರಿ ಅಷ್ಟೊಂದು ಟೆನ್ಷನ್ ಮಾಡ್ಕೊತೀರಾ? ನಿಮಗೆ ಗೊತ್ತಾ, ನಾನು ಮದುವೆ ಬ್ರೋಕರ್, ಎಂತೆಂಥ ಸಮಸ್ಯೆಗಳನ್ನೆಲ್ಲ ಸಾಲ್ವ್ ಮಾಡಿದ್ದೀನಿ. ನಿಮ್ದೇನಾದ್ರು ಸಮಸ್ಯೆ ಇದ್ರೆ ಹೇಳ್ರಿ, ಚಿಟ್ಕಿ ಚಿಟ್ಕಿ ಹೊಡೆಸ ಸಾಲ ಮಾಡ್ಕೊಡ್ತೀನಿ.
ಸರ್, ನೀವು ನಿಜವಾಗ್ಲೂ ಮದುವೆ ಬ್ರೋಕರಾ?
ಹಾಂ, ಹೌದು.
ಸರ್, ನಂಗೆ ಅದೇ ಟೆನ್ಷನ್ ಸರ್, ಹೆಣ್ಣು ಸಿಕ್ಕಿಲ್ಲ, ಮದುವೆ ಆಗಿಲ್ಲ, ವಯಸ್ಸು ಬೇರೆ ಆಗೋಗ್ತಾ ಇದೆ ಸರ್.
ಹಾಂ
ನಿಮ್ಮ ಕೈನ ಕಾಲು ಅನ್ಕೋತೀನಿ ಸರ್, ಒಂದು ಹುಡುಗಿನ ತೋರಿಸಿ sir please sir.
ಹಾಂ
Second marriage ಆದರೂ ಪರವಾಗಿಲ್ಲ ಸರ್.
ಸೆಕೆಂಡ್ ಮ್ಯಾರೇಜಲ್ಲಿ ಇರಲಿ. ಏನು ಕೆಲಸ ಮಾಡ್ತಿರೋದು?
ಕಳ್ತಾನೆ ಸರ್.
ಹಾಂ, ಯೋ, ಡಾಕ್ಟ್ರು ಇಂಜಿನಿಯರ್ಗೆ ಎಲ್ಲ ಹುಡುಗಿ ಸಿಗ್ತಿಲ್ಲ, ಇನ್ನು ಕಳ್ತನ ಮಾಡೋದು ನಿನಗೆ ಸೆಕೆಂಡ್ ಮ್ಯಾರೇಜ್ ಏನು ಥರ್ಡ್ ಮ್ಯಾರೇಜ್ ಆಗಲ್ಲ, ಹೋಗ ಆ ಕಡೆ.
ಸರ್, ನೀವು ಅದನ್ನ ಡಾಕ್ಟ್ರು ಇಂಜಿನಿಯರ್ ಅನ್ನಲ್ಲ, ಅವರು ವರ್ಷ ಪೂರ್ತಿ ದುಡಿಯೋದನ್ನ ನಾನು ಒಂದೇ ಒಂದು ತಿಂಗಳ ದುಡಿತೀನಿ.
ಹಾಂ ಹಾಂ, ಹೌದಾ? ಎಷ್ಟು ದುಡಿತೀರಾ?
ನನಗೆ ಎಷ್ಟು ಬೇಗ ದುಡ್ಕೋತೀನಿ. ಈ ತಿಂಗಳು ಇಪ್ಪತ್ತೈದು ಲಕ್ಷ ಬೇಕು ಅನ್ಕೊಳ್ಳಿ, ಇಪ್ಪತ್ತೈದು ಲಕ್ಷ ದುಡಿತೀನಿ. ನೆಕ್ಸ್ಟ್ ಮಂತ್ ಐವತ್ತು ಸಾವಿರ ಬೇಕು ಅನ್ಕೊಳ್ಳಿ, ಐವತ್ತು ಸಾವಿರ ದುಡಿತೀನಿ. ಇಲ್ಲ ದುಡ್ಡೇ ಬೇಡ ಅನ್ಕೊಳ್ಳಿ, ಆರಾಮಾಗಿರ್ತೀನಿ ಸರ್. Please sir.
ಆಯ್ತಾಯ್ತು, ನಾವು ಹುಡುಗಿ ಮನೆ ಕರ್ಕೊಂಡು ಹೋದಾಗ ಏನು ಕೆಲಸ ಮಾಡ್ತೀಯ ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳಬೇಕು.
ಸರ್, ಸುಳ್ಳು ಹೇಳೋದು ತಪ್ಪಲ್ವಾ ಸರ್?
ಕಳ್ತ ಮಾಡೋದು ತಪ್ಪಲ್ವೇನಯ್ಯ? ದೊಡ್ಡವರು ನೂರು ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳಿದ್ದಾರೆ. ನೀನು ಯಾಕೆ ತಲೆ ಕೆಡಿಸ್ಕೊಂತೀಯಾ? ನಾನು ಹೇಳಿದಕ್ಕೆಲ್ಲ ಹ್ಞೂ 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 ಅಂತ ಸಾಕು, ಆಯ್ತಾ? ಉಳ್ದಿದ್ದೆಲ್ಲ ನಾನು ನೋಡ್ಕೊಳ್ತೀನಿ. ಹಾಂ, ಕಾಫಿದು, ಟೀದು, ಊಟದ್ದು, ಪೆಟ್ರೋಲ್ದು, ಓಡಾಡೋದು, ಅದು ಇದು ಅಂತೆಲ್ಲ ಸೇರಿ ಮಿಕ್ಸಿಗೆ ಹಾಕಿ ರುಬ್ಬಿದ್ರೆ ಒಂದು ಲಕ್ಷ ಆಗುತ್ತೆ. ಒಂದು ಕೆಲಸ ಮಾಡು, ಒಂದು ಲಕ್ಷ ಅಡ್ವಾನ್ಸ್ ಕೊಡು, ಉಳಿದಿದ್ದೆಲ್ಲ ನಾನು ನೋಡ್ಕೊತೀನಿ.
ಸರ್ ಒಂದೇನು ಸರ್, ಎರಡು ಕೊಡ್ತೀನಿ. ಫೋನ್ ನಂಬರ್ ಇದು, ಫೋನ್ ಪೇ ನಂಬರ್ ಹೇಳಿ ಸರ್.
ಹೌದಾ? ಆಯಿತು ತಗ. ಒಂಬತ್ತು ಆರು ಎರಡು ಸೊನ್ನೆ ಒಂದು.
ನೋಡಿ ಸರ್, ಮೆಸೇಜ್ ಬಂತಂತ
ಹಾಂ, ಏನೇ ಪಟ್ಟಂತ ಹಾಕಿ ಬಿಟ್ಟಿದ್ಯಾ? ಸರಿ, ಹಂಗಾದ್ರೆ ನಾನು ಒಂದು ಸ್ವಲ್ಪ ಹುಡುಗಿ ಮನೆ ಕಡೆ ಹೋಗಿ ವಿಚಾರಿಸ್ಕೊಂಡು ನಿಂಗೆ ಕಾಲ್ ಮಾಡ್ತೀನಿ. ಸರಿ, ಬರೋಣ ನಾನು.
ಸರ್.
ಹಾಂ ಹಾಂ, ಏ ಇರಲಿ ಬಿಡೆಯ.
ಅದು thank you sir. Sir ಹಾಂ ಸರಿ ಸರ್, ಹಂಗಾದ್ರೆ ನಾನು ಕನ್ಸು ಕಾಣ್ತಾ ಇರ್ತೀನಿ ಸರ್.
ಹಾಂ ಹಾಂ, ನೀ ಆರಾಮಾಗಿ ಕನ್ಸ್ಕೊಡು.
ಹಾಂ
ಇನ್ನೊಂದು ವಾರದಲ್ಲಿ ನಿನ್ನ ಮದುವೆ ಆಗಿ ಫಸ್ಟ್ ನೈಟ್ ಆಯಿತು ಅಂತ ಅನ್ಕೊಳ್ಳಿ.
ಹಾಂ ಸರಿ ಸರ್.
ಆಯ್ತು, ಸರಿ, ಬರಲಾ?
ಹಾಂ ಹಾಂ thank you sir.
ಹಾಂ, ನೀ ಆರಾಮಾಗಿ ಕನ್ಸ್ಕೊಂತೀರೋ.
ಲೇ ಲೇ ಲೇ, ನಾನ್ ಕಣ ಹುಡುಗಿ ಅಲ್ಲ, ರಮೇಶ. ಕಣ್ ಬಿಟ್ಕೊಂಡು ನೋಡು, ಯಾವನ ಬಂದಂತೆ ಮದುವೆ ಮಾಡಿಸ್ತೀನಿ ಬಿಟ್ಟಂತೆ ಕನ್ಸುಲಕ್ಕಕ್ಕೆ ಹೋಗ್ಬಿಟ್ಟ. ಲೇ ಮರ ಕೆರಿತಿಲ್ಲ ಲೇ, ಥೂ ನಿನ್ನ. ಲೇ ಸ್ವಲ್ಪನೂ ಬುದ್ಧಿ ಇಲ್ಲ ನಿಂಗೆ. ಅವ್ನ್ ಮದುವೆ ಬ್ರೋಕರ್ ತರ ಇದ್ನ, ಅವನೇ ಕೆಲ್ಸ ಇಲ್ದೆ ಹುಡುಗಿ ಸಿಗದೆ ರೋಡ್ ರೋಡ್ ಅಲಿತಿರ್ತಾನೆ. ಅವನ್ ಮಾತು ನಂಬ್ಕೊಂಡು ಎರಡ್ ಲಕ್ಷ ಕೊಟ್ಟಿದ್ಯಲ್ಲ, ಬುದ್ಧಿ ಇಲ್ವಾ ನಿನಗೆ? ಥೂ.
ರಮೇಶಪ್ಪ, ನಿನಗೆ ಹೊಟ್ಟೆ ಉರಿ, ಇನ್ನ ಹುಡುಗಿ ಸಿಕ್ಕಿಲ್ಲ ಅಂತ. ಅವನು ನಿಜವಾದ ಬ್ರೋಕರೇ, ಎರಡು ಲಕ್ಷ ಕೊಟ್ಟಿದ್ದೀನಿ. ಅವನು ಕೊನೆದಾಗ ಒಂದು ಮಾತು ಹೇಳ್ದ ಗೊತ್ತಾ? ಆ? ಕೈ ತೊಳ್ಕೊಂಡು ಹುಡುಗಿನ ಮುಟ್ಬೇಕು, ಆ ಥರ ಹುಡುಗಿನ ತೋರಿಸ್ತೀನಿ ಅಂದವನೇ.
ಆಹಾ, ನಿನಗೆ ಅಷ್ಟು ನಂಬಿಕೆ ಇದ್ರೆ ಒಂದ್ ಫೋನ್ ಮಾಡಿ ನೋಡ ಅವನಿಗೆ.
ಸ್ವಿಚ್ ಆಫ್ ತಾನೆ? ಅವನು ಏನು ಮಾಡಲ್ಲ, ಪಕ್ಕದೊಳಗೆ ಹೋಗ್ತಾನೆ, ಸಿಮ್ ಮುರಿದು ಬಿಸಾಕಿ ಹೊಸ ಸಿಮ್ ತಗೊಂಡು ಎಣ್ಣೆಡಕ್ ಹೋಗ್ತಾನೆ. ಮತ್ತೆ ನಾಳೆ ನಿಂತರ ಬಕ್ರೆ ಯಾರು ಸಿಗ್ತಾರಾ ಅಂತ ಹುಡುಕ್ತಿರ್ತಾನೆ, ಅಷ್ಟೇ ಮಾಡೋದವನು. ಲೇ, ಫ್ರೆಂಡಿಗೆ ಒಂದು ಕಾಫಿ ಕೊಡ್ಸು ಅಂತ ಕೇಳಿದ್ರೆ ಹಿಂದೆ ಮುಂದೆ ನೋಡ್ತೀಯ. ಅವನ್ ಮಾತು ನಂಬ್ಕೊಂಡು ಎರಡು ಲಕ್ಷ ಕೊಟ್ಟಿದ್ಯಲ್ವಾ, ಬುದ್ಧಿಲ್ಲ ನಿನಗೆ? ಥೂ ನಿನ್ನ.
ರಮೇಶಪ್ಪ, ಹಂಗಾದ್ರೆ ನಾನು ಎರಡು ಲಕ್ಷ.
ಸ್ವಾಹ. ಏಳು ಕುಂಡಲವಾಡ ಗೋವಿಂದ ಗೋವಿಂದ. ಹುಂಡಿಗೆ ಹಾಕಿದ ದುಡ್ಡು ಯಾವ ಥರ ವಾಪಸ್ ಬರತ್ತಾ? ಹಾಕಿದ್ಮೇಲೆ ಯಾಕೆ ಟೆನ್ಷನ್? ನಮ್ ಡೈಲಾಗ್ ಹೇಳೋಣ ಬಾ. ನಾನ್ ರಮೇಶ್,
ನಾನು ಸುರೇಶ, ನಮ್ಮ ಬಗ್ಗೆ ಗೊತ್ತಲ್ಲ.
ನಮ್ ಬಗ್ಗೆ ಗೊತ್ತಲ್ಲ. ನಮಸ್ಕಾರ.
ನಮಸ್ಕಾರ.